ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ಎಲ್ಲರ ಬಾಳಿನಲ್ಲೂ ಕೂಡ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ತರಲಿ, ಅವರ ಜೀವನ ಸುಖಕರವಾಗಿ ನಡೆಯುವಂತೆ ಆ ದೇವರು ಆಶೀರ್ವಾದ ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳಲಿಕ್ಕೆ ಬಯಸ್ತೀನಿ.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ನಿಮ್ಮ ಮನೆಯ ದೀಪವನ್ನು ಚೆನ್ನಾಗಿ ಬೆಳಕಲಿ, ಬದುಕಿನಲ್ಲಿ ಬೆಳಕು ಎಲ್ಲರಿಗೂ ಸಿಗಲಿ. ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿ, ಶ್ರೇಯಸ್ಸನ್ನು ಕೊಡಲಿ. ಎಲ್ಲರೂ ಕೂಡ ದೀಪಾವಳಿ ಹಬ್ಬವನ್ನು ಆಚರಿಸೋಣ. ಮಕ್ಕಳಲ್ಲಿ ಒಂದು ವಿನಂತಿ, ಪಟಾಕಿಗಳನ್ನು ಸಿಡಿಸಬೇಕಾದ್ರೆ ಬಹಳ ಮುನ್ನೆಚ್ಚರಿಕೆನ ವಹಿಸಬೇಕು. ಯಾಕೆಂದರೆ ಹಲವಾರು ಮಕ್ಕಳಿಗೆ, ಇವನ್ ದೊಡ್ಡವರಿಗೂ ಕೂಡ ಕಣ್ಣಿನ ಗಾಯಗಳಾಗ್ತಾ ಇರುತ್ತೆ. ಮುನ್ನೆಚ್ಚರಿಕೆ ವಹಿಸಬೇಕು.
ಸಮಸ್ತ ಜನರಿಗೂ ಮತ್ತು ನನ್ನ ಆನೇಕಲ್ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಆ ಭಗವಂತ ಎಲ್ಲರ ಬಾಳಲ್ಲೂ ಹೊಸ ಬೆಳಕನ್ನು ಚೆಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಆಶಿಸುತ್ತೇನೆ. ಹಾಗೂ ಈ ನಮ್ಮ ದೇಶದಲ್ಲಿ ವಿವಿಧ ಜನತೆ, ವಿವಿಧ ಭಾಷೆ, ವಿವಿಧ ಧರ್ಮಗಳಿದ್ದರೂ ಕೂಡ ನಾವು ಒಕ್ಕೂಟದಿಂದ ನಾವು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಸೊ ಎಲ್ಲರ ಬಾಳಲ್ಲೂ ಆ ಭಗವಂತ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯವನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಅದರ ಜೊತೆಗೆ ಎಲ್ಲರೂ ಹಸಿರು ಪಟಾಕಿಯನ್ನು ಹೊಡುವುದರ ಮುಖಾಂತರವಾಗಿ ಪರಿಸರಕ್ಕೆ ಒಳ್ಳೆಯ ಒಂದು ಪಟಾಕಿಯನ್ನು ಸಿಡಿಸೋದ್ರ ಮುಖಾಂತರವಾಗಿ ಅಥವಾ ಇಲ್ಲ ಅಂದರೆ ಮಣ್ಣಿನ ಹಣತೆ ದೀಪವನ್ನು ಹಚ್ಚುವುದರ ಮುಖಾಂತರವಾಗಿ ಸಾಧಾರಣವಾಗಿ ಒಳ್ಳೆಯ ರೀತಿಯ ಬೆಳಕನ್ನು ಕೊಡಲಿ ಅಂತೇಳಿ, ಪರಿಸರಕ್ಕೆ ಹಾನಿ ಇಲ್ದಿರಂಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಆಶಿಸುತ್ತೇನೆ. ಎಲ್ಲರಿಗೂ ಮಗದೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಒಂದು ದೀಪಾವಳಿ ಸಂದರ್ಭದಲ್ಲಿ ಎಲ್ಲರಿಗೂ ಸುಖ ಶಾಂತಿ ಅಂತ ಕೊಟ್ಟು, ಅದೇ ರೀತಿ ಮಕ್ಕಳಲ್ಲಿ ಜಾಗೃತಿ ವಹಿಸಿ ಪಟಾಕಿಯನ್ನು ಸಿಡಿಸದೆ ಮಣ್ಣಿನ ದೀಪಗಳು ಹಚ್ಚಿ ಮನೆಯ ಸುತ್ತ ಬೆಳಕನ್ನು ಚೆಲ್ಲುತ್ತಾ, ಹಾಗೆ ನಾಡಿನ ಬೆಳಕನ್ನು ಚೆಲ್ಲುತ್ತಾ ಈ ಒಂದು ಸಂದರ್ಭದಲ್ಲಿ ದೀಪಾವಳಿಯನ್ನು ಒಂದು ವಿಜೃಂಭಣೆ ಆಚರಣೆ ಮಾಡಿ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸುತ್ತಾ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮುಖ್ಯವಾಗಿ ನಮ್ಮ ಆನೇಕಲ್ ತಾಲೂಕಿನ ಜನತೆಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳಿ ತಿಳಿಸ್ತಾ, ಏನು ಈ ದೀಪಾವಳಿ ಹಬ್ಬದಲ್ಲಿ ನಮ್ಮ ಶಾಸಕರಾದ ಬಿ ಶಿವಣ್ಣ ಅವ್ರಿಗೆ ಎಲ್ಲ ನಮ್ಮ ಹೈಕಮಾಂಡ್ ತೀರ್ಪು ತೆಗೆದುಕೊಂಡು ಅವರು ಮಿನಿಸ್ಟ್ರ್ ಆಗಬೇಕು, ಸಚಿವರಾಗಬೇಕು ಅಂತ ಅಂದ್ಬಿಟ್ಟು ನಾನು ಅವ್ರನ್ನ ದೇವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ಆನೇಕಲ್ ತಾಲೂಕಿನ ಜನತೆಗೂ ಆ ಆಸೆ ಇದೆ, ನಮ್ಮ ಶಾಸಕರು ಸಚಿವರಾಗಲೇಬೇಕು ಅನ್ನೋ ಆಸೆ ಇದೆ. ಆ ಆಸೆ ನಮ್ಮ ಹೈಕಮಾಂಡ್ ಪೂರೈಸಬೇಕು ಅಂತ ಅಂದ್ಬಿಟ್ಟು ನಿನ್ನೆ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತ, ಏನು ದೀಪಾವಳಿ ಹಬ್ಬದಲ್ಲಿ ದೀಪದಿಂದ ದೀಪ ಹಚ್ಚಿರೋ ದೀಪಾವಳಿ ಅಂತ ಹಾರೈಸ್ತಾ, ಏನು ಹಸಿರು ಪಟಾಕಿಗಳನ್ನ ನೀವು ಹೊಡೀರಿ. ಮಕ್ಕಳಿಗೆ ಪಟಾಕಿ ಕೊಡುವಾಗ ಕಣ್ಣುಗಳಿಗೆ ಬೀಳೋದು, ಕೈಗಳಿಗೆ ಬೀಳೋದು, ಗಾಯಗಳು ಮಾಡ್ಕೊಳ್ಳೋದು ಅದೆಲ್ಲ ಬೇಡ ಅನ್ನಿಸುತ್ತಾ, ಏನು ಏನು ಇವತ್ತು ಈಗ ದೀಪಾವಳಿ ಬರುತ್ತೆ, ಆ ದೀಪಾವಳಿಗೆ ಎಲ್ಲರಿಗೂ ಶುಭಾಶಯ ಕೋರ್ತಾ, ನಮ್ಮ ಮಹಿಳಾ ಅಧ್ಯಕ್ಷರಾದ ಸೌಮ್ಯ ಮೇಡಮ್ ಅವ್ರಿಗೂ ನಾನು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೇಳ್ತೀನಿ. ಎಲ್ಲ ಮುಖಂಡರಿಗೂ ನಾಡಿನ ಜನತೆಗೂ ನಾನು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಕೇಳ್ತೀನಿ. ಜೈ ಹಿಂದ್, ಜೈ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಈ ವರ್ಷದ ದೀಪಾವಳಿ ಹಬ್ಬ ಬಂದಿದೆ. ತಮ್ಮೆಲ್ಲರಿಗೂ ಆನೇಕಲ್ ತಾಲೂಕಿನ ಎಲ್ಲ ಜನತೆಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸುರ್ಜಕ್ನಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನ್ಕೃಷ್ಣ ಆದ ನಾನು ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು ಕೋರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಸುರ್ಜಕ್ನಳ್ಳಿ ಗ್ರಾಮ ಪಂಚಾಯಿತಿಯ ನನ್ನೆಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ವಿಶೇಷವಾಗಿ ಅವ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಈ ವರ್ಷ ದೀಪಾವಳಿನ ತಾವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ದಯವಿಟ್ಟು ಎಲ್ಲರೂ ತಮ್ಮ ಮನೆಗಳಲ್ಲಿ ಮಣ್ಣಿನ ದೀಪಗಳನ್ನ ಹಚ್ಚೋದ್ರ ಮುಖಾಂತರ ನೀವು ದೀಪಾವಳಿನ ಆಚರಿಸಬೇಕಾಗಿ ನಿಮ್ಮ ತಮ್ಮೆಲ್ಲರಲ್ಲಿ ನಾನು ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಮಣ್ಣಿನ ದೀಪ ನಮ್ಮ ಏನು ಸಂಸ್ಕೃತಿಯನ್ನು ಸೂಚಿಸ್ತದೆ. ಈಗೇನೋ ಆರ್ಟಿಫಿಷಿಯಲ್ ಬಂದಿರೋಂಥ ಈ ನೀರು ಹಾಕಿದ್ರೆ ಅಂಟ್ಕೊಳ್ಳೋ ಅಂಥ ದೀಪಗಳನ್ನ ಹಚ್ಚಬೇಡಿ ದಯವಿಟ್ಟು. ತಾವೆಲ್ಲರೂ ಮನೆಯಲ್ಲಿ ದೀಪದಿಂದ ದೀಪ ಹಚ್ಚಿ ಇದನ್ನು ಬೆಳಗಬೇಕು, ಕತ್ತಲೆಯನ್ನು ಓಡಿಸಿ ಬೆಳಕನ್ನು ನೋಡಬೇಕು. ಆ ರೀತಿ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಮಣ್ಣಿನ ದೀಪ ಹಚ್ಚಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಏನು ಅತ್ತಿಬೆಲೆಯಲ್ಲಿ ಹೋದ ವರ್ಷ ಒಂದು ಪಟಾಕಿ ದುರಂತ ಆಗಿ ಸುಮಾರು 18 ಜನ ಅದರಲ್ಲಿ ಮರಣ ಹೊಂದಿದ್ರು. ತುಂಬ ಅವರು ಹೆಂಗಿತ್ತು ಅಂದರೆ ಭಯಾನಕವಾಗಿತ್ತು ಅವರು ಮರಣ ಆ ಪಟಾಕಿ ದುರಂತದಿಂದ. ದಯವಿಟ್ಟು ಅದು ಮತ್ತೊಮ್ಮೆ ಮರುಕಳಿಸದಂತೆ ತಾವೆಲ್ಲರೂ ಪಟಾಕಿನ, ಹಸಿರು ಪಟಾಕಿಯನ್ನೇ ತಂದು ತಮ್ಮ ಮನೆಗಳಲ್ಲಿ ಪಟಾಕಿ ಹಚ್ಚಿ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ದುರಂತ ಆಗಬಾರ್ದು, ಯಾರಿಗೂ ಯಾವುದೇ ಕಣ್ಣಿನ ದೃಷ್ಟಿಗಾಗಲಿ ಮತ್ತು ಮಕ್ಕಳಿಗಾಗಲಿ ತೊಂದರೆ ಆಗಬಾರ್ದು, ಮತ್ತು ಪ್ರಕೃತಿಗೂ ತೊಂದರೆ ಆಗಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಕೃತಿಯ ಕಾಳಜಿಯಿಂದ ಹಸಿರು ಪಟಾಕಿಯನ್ನೇ ಹಚ್ಚಿ ಸಂತೋಷದಿಂದ ಸಂಭ್ರಮದಿಂದ ದೀಪಾವಳಿನ ಆಚರಿಸಿ ಎಲ್ರಿಗೂ ಒಳ್ಳೆಯದಾಗಲಿ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿಯ ಎಲ್ಲ ನಾಗರಿಕ ಬಂಧುಗಳಿಗೆ ದೀಪಾವಳಿಯ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮತ್ತು ನಮ್ಮ ಸಪ್ತ ಗ್ರಾಮಗಳ ದೇವತೆ ಬಂಡಿ ಮಾಂಕಾಳಿ ಅವರ ಆಶೀರ್ವಾದದಿಂದ ಎಲ್ಲ ರೈತರಿಗೆ ಒಳ್ಳೆ ಬೆಳೆ ಆಗಲಿ ಮತ್ತು ಈ ದೀಪಾವಳಿನ ದೀಪಗಳು ಹಚ್ಚುವ ಮುಖಾಂತರ ಈ ದೀಪಾವಳಿನ ಆಚರಣೆ ಮಾಡೋಣ. ಮಕ್ಕಳನ್ನು ಪಟಾಕಿಗಳಿಂದ ಸ್ವಲ್ಪ ಅಂತರ ಕಾಯ್ಕೊಳ್ಳಬೇಕಾಗಿ ಈ ದೀಪಾವಳಿ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಬೆಳಕಿನ ಹಬ್ಬ ದೀಪಾವಳಿ ಬಂದಿದೆ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂದರ್ಭದಲ್ಲಿ ಎಲ್ಲರೂ ಸುರಕ್ಷಿತ ದೀಪಾವಳಿಯನ್ನು ಆಚರಿಸ್ಬೇಕಂತೇಳಿ ಕೋರ್ಕೋತೇನೆ. ಹೆಚ್ಚಿನ ಪಟಾಕಿ ಹೊಡಿಬೇಡಿ, ಪರಿಸರ ಸ್ನೇಹಿ ಪಟಾಕಿ ಹೊಡೆದು ನಮ್ಮ ಸಂಪ್ರದಾಯ, ನಮ್ಮ ಸ್ಥಿತಿಗತಿಗಳನ್ನು ನೋಡಿಕೊಂಡು ಹೆಚ್ಚಿನ ಪರಿಸರ ಮಾಲಿನ್ಯ ಆಗದೇ ಇರೋ ರೀತಿಯಲ್ಲಿ ಹಸಿರು ಪಟಾಕಿಯನ್ನು ಹೊಡೀರಿ. ಹೆಚ್ಚಿನ ಬೆಳಕು ಬರಲಿ ಜಗತ್ತಿಗೆ. ಮಳೆ ಬೆಳೆ ಚೆನ್ನಾಗಾಗಿದೆ, ಒಳ್ಳೆ ಬೆಳೆ ಆಗಿ ನಾಡಿನ ಜನತೆ ಸುಭಿಕ್ಷವಾಗಿರಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ಗಡಿನಾಡು ಕನ್ನಡ ಯುವಸೇನಾ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ದೀಪವನ್ನು, ಮಣ್ಣಿನ ದೀಪವನ್ನು ಹಚ್ಚಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತು ತಾವು ಪಟಾಕಿನ ಹಚ್ಚಬೇಕಾದ್ರೆ ತುಂಬ ಒಂದು ಕೇರ್ಫುಲ್ಲಾಗಿ ಹಚ್ಚಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಜನತೆಯಲ್ಲಿ. ಮತ್ತು ತಮ್ಮ ಮನೆಯಲ್ಲಿ ಮಕ್ಕಳಿಗೆ ಕೊಡಬೇಕಾದ್ರೆ ಯೋಚನೆ ಮಾಡಿ ಪಟಾಕಿಯನ್ನು ಕೊಡಿ. ಮತ್ತು ಹತ್ರದಿಂದ ಹೊಡೆಸಿ. ಅವ್ರ ಕಣ್ಣು ತುಂಬ ಅದ್ಭುತವಾದ ಕಣ್ಣುಗಳನ್ನು ಕಳ್ಕೊಂಡ್ರೆ ಮತ್ತೆ ನಾವು ಕಣ್ಣುಗಳನ್ನ ಪಡ್ಕೊಳ್ಳೋಕ್ಕಾಗೋದಿಲ್ಲ ಮಕ್ಕಳಿಗೆ. ಹಂಗಾಗಿ ಎಲ್ರಿಗೂ ಮತ್ತೊಂದು ಸರಿ ದೀಪಾವಳಿ ಹಬ್ಬದ ಶುಭಾಶಯ ಕೊಡ್ತೀನಿ. ನಾಡಿನಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ತಾಯಿ ಚಾಮುಂಡಿ ಆಶೀರ್ವಾದ ಎಲ್ರಿಗೂ ಇರಲಿ. ಮತ್ತು ಆನೇಕಲ್ ತಾಲೂಕಿನ ಚೌಡೇಶ್ವರಿ ತಾಯಿದು, ಮತ್ತು ಅತ್ತಿಬೆಲೆ ಗ್ರಾಮ ದೇವತೆ ಪಟಾಲಮ್ಮ, ಮತ್ತು ಅತ್ತಿಬೆಲೆ ಗ್ರಾಮಸ್ಥರಿಗೂ ಮತ್ತು ನನ್ನ ವಾರ್ಡ್ನ 20ನೇ ವಾರ್ಡ್ನ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಗಡಿನಾಡು ಕನ್ನಡ ಸೇನೆಯಿಂದ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗಡಿನಾಡು.
ನಾಡಿನ ಸಮಸ್ತ ಜನತೆಗೂ ಹಾಗೂ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನತೆಗೂ ಹಾಗೂ ವಿಶೇಷವಾಗಿ ನಮ್ಮ ಅತ್ತಿಬೆಲೆ ಪುರಸಭೆಯ ವ್ಯಾಪ್ತಿಯ ಎಲ್ಲ ಜನತೆಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಭಗವಂತ ಒಳ್ಳೆ ಮಳೆ ಬೆಳೆ ಬಂದು ಆರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ಎಲ್ಲ ಅತ್ತಿಬೆಲೆ ಗ್ರಾಮಸ್ಥರಿಗೂ ಹಾಗೂ ನನ್ನ ಅತ್ತಿಬೆಲೆ ವಾರ್ಡ್ ನಂಬರ್ 10ನ ಎಲ್ಲ ಜನತೆಗೂ ಆ ಭಗವಂತ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ಆನೇಕಲ್ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ ಈ ವರ್ಷದ ದೀಪಾವಳಿ ಆರ್ಥಿಕ ಶುಭಾಶಯಗಳು ಕೋರ್ತಾ, ಈ ಸರಿ ತುಂಬ ಮಳೆ ಬೆಳೆ ಚೆನ್ನಾಗಾಗಿದೆ, ರೈತರು ಖುಷಿಯಾಗಿದ್ದಾರೆ. ಆದರೆ ಸ್ವಲ್ಪ ನಮಗೆ ಸರ್ಕಾರದಿಂದ ಇನ್ನೂ ಏನು ಕೆಲಸಗಳು ಆಗಿಲ್ಲ ನಮ್ಮ ಕಡೆಯಿಂದ. ನಮ್ಮ ಮತದಾರರು ಕೇಳ್ತಾ ಇದ್ದಾರೆ, ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ ಕೆಲಸಗಳು ಸ್ವಲ್ಪ. ಹಿಂಗೆ ಇನ್ಮೇಲೆ ನಮ್ಮ ಸರ್ಕಾರದಿಂದ ಅನುದಾನಗಳು ಕೊಟ್ಟು ಚೆನ್ನಾಗಿ ರಸ್ತೆ ಅಭಿವೃದ್ಧಿನ ಮಾಡಿ ನಮ್ಮ ಶಾಸಕರು ತಿರ್ಗಾ ವಿಜೇತರಾಗಬೇಕು ಅಂತ ನಾವು ಭಗವಂತನಲ್ಲಿ ಕೇಳ್ಕೊಂತ, ಇಲ್ಲಿ ಸರ್ಕಾರ ನಮಗೆ ಒಳ್ಳೆ ಅನುದಾನ ಕೊಡಬೇಕು, ಹಾಗೆ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರೂ ಸುಭಿಕ್ಷವಾಗಿರಬೇಕು ಅಂತ ಕೇಳ್ಕೊತೀನಿ.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಶೇಷವಾಗಿ ಆನೇಕಲ್ ತಾಲೂಕಿನ ಜನತೆ ಮತ್ತು ದೊಮ್ಮಸಂದ್ರ ಗ್ರಾಮದ ಜನತೆಗೂ ಈ ದೀಪಾವಳಿ ಹಬ್ಬದ ಶುಭಾಶಯಗಳು ಕೋರ್ತಾ, ಏನು ಕತ್ತಲಿನಿಂದ ಬೆಳಕಿನೆಡೆಗೆ ಎನ್ನುವ ಶೀರ್ಷಿಕೆಯಲ್ಲಿ ಬಂದಿರುವಂಥ ಈ ದೀಪಾವಳಿ ಹಬ್ಬವು ಎಲ್ಲರ ಬಾಳಿನಲ್ಲಿ ಬೆಳಕಾಗಲಿ, ಎಲ್ಲ ಕುಟುಂಬದವ್ರಿಗೂ ಆರೋಗ್ಯ ಐಶ್ವರ್ಯ ದೊರಕಲಿ ಅಂತ ಈ ಮೂಲಕ, ಈ ಮಾಧ್ಯಮದ ಮೂಲಕ ಈ ದೀಪಾವಳಿ ಹಬ್ಬದ ಶುಭಾಶಯನ ಕೋರ್ತಾ ಇದ್ದೇನೆ.
ಕರ್ನಾಟಕದ ಸಮಸ್ತ ಜನತೆಗೆ ಮೊದಲನೇದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು. ದೇವರು ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ. ಒಂದು ನನ್ನ ವೈಯಕ್ತಿಕ ವಿಚಾರ, ಮಕ್ಕಳ ಕೈಗೆ ಹೆಚ್ಚು ಪಟಾಕಿಗಳನ್ನು ಸಿಡಿಸಬೇಡಿ. ಯಾಕಂದರೆ ಮಾಲಿನ್ಯ ಅಥವಾ ಯಾಕಂದರೆ ಆರೋಗ್ಯದ ದೃಷ್ಟಿಯಿಂದ ಎಲ್ಲ ಪೋಷಕರಲ್ಲಿ ನಾನು ಮನವಿ ಮಾಡ್ತೀನಿ, ಹೆಚ್ಚು ಪಟಾಕಿ ಹೊಡೆಯೋಕೆ ಹೋಗಬೇಡಿ, ಹೆಚ್ಚು ಮಕ್ಕಳ ಕೈಯಲ್ಲಿ ಹೊಡ್ಸೋಕೆ ಹೋಗಬೇಡಿ ದಯವಿಟ್ಟು. ಯಾಕಂದರೆ ಹಬ್ಬ ಆಗಿದ್ದ ದಿವಸ, ಮಾರನೇ ದಿವಸ ನಾವು ಮಾಧ್ಯಮದಲ್ಲಿ ಪೇಪರಲ್ಲಿ ನೋಡ್ತಾ ಇರ್ತೀರ, ಅಷ್ಟು ಜನಕ್ಕೆ ಕೈ ಕಾಲು ಕಣ್ಣು ಹೋಯ್ತು ಅಂದ್ಬಿಟ್ಟು. ದಯವಿಟ್ಟು ಎಲ್ಲರೂ ಪೋಷಕರಲ್ಲಿ ಮನವಿ ಮಾಡ್ತೀನಿ, ಪಟಾಕಿ ಸಿಡಿಸೋದನ್ನು ಕಮ್ಮಿ ಮಾಡಿ. ಎಲ್ಲ ಮತ್ತೊಮ್ಮೆ ನಾನು ಎಲ್ಲ ಸಮಸ್ತ ನಾಗರಿಕರಿಗೂ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ದೇವರು ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ ಅಂದ್ಬಿಟ್ಟು ಆ ದೇವರಲ್ಲಿ, ಚಾಮುಂಡೇಶ್ವರಿಯಲ್ಲಿ, ಗಾಯತ್ರಿ ದೇವರಲ್ಲಿ ನಾನು ಮನವಿ ಮಾಡ್ತೇನೆ.
ನಮಸ್ಕಾರ, ನಾನು ನಾರಾಯಣ ಸ್ವಾಮಿ, ಮಂಗಳೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ. ಇವತ್ತು ದೀಪಾವಳಿ ಹಬ್ಬ ನಮ್ಗೆ ಹತ್ರ ಬರ್ತಾಯಿದೆ. ದೀಪಾವಳಿ ಹಬ್ಬವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಆದರೆ ಈ ಸಾರಿ ದೀಪಾವಳಿನ ವಿಶೇಷವಾಗಿ ಆಚರಣೆ ಮಾಡಬೇಕಂದ್ರೆ ಪರಿಸರ ಹಾನಿಯಾಗದಂತೆಯೇ ನಾವು ದೀಪಾವಳಿನ ಆಚರಣೆ ಮಾಡಬೇಕು. ಪರಿಸರಕ್ಕೆ ಹಾನಿ ಆಗಬಾರ್ದಂದರೆ ದೀಪ ಹಚ್ಚುವ ಮೂಲಕ ನಾವು ದೀಪಾವಳಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳ್ತಾ, ನನ್ನ ತಾಲೂಕಿನ ಆನೇಕಲ್ ತಾಲೂಕಿನ ಜನತೆಗೆ ಮತ್ತು ಮಂಗಳೂರು ಗ್ರಾಮ ಪಂಚಾಯತಿ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ಹೇಳ್ತಾ ದೀಪಾವಳಿನ ಆಚರಿಸಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಏನು ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಎಲ್ಲ ದೊಮ್ಮಸಂದ್ರ ನಾಗರಿಕರಿಗೂ, ಗೌರವಾನ್ವಿತ ಸದಸ್ಯರು ಹಾಗೂ ಪಂಚಾಯತಿ ಸಿಬ್ಬಂದಿಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಹಬ್ಬ ಮಾಡುವಾಗ ಪಟಾಕಿಯನ್ನು ಭಾರಿ ಸುರಕ್ಷಿತವಾಗಿ ಪರಿಸರ ಪಟಾಕಿ ಅಂತ ಹೊಡಿಬೇಕಂತ ಕೇಳ್ಕೊತಾ ಇದ್ದೀವಿ. ಪರಿಸರನ ಹಾಳು ಮಾಡೋಕ್ಕೆ ಹೋಗಬೇಡಿ. ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ ಎಲ್ಲರಿಗೂ ಆರೋಗ್ಯ, ಆಯುಷ್, ಆರೋಗ್ಯ ಎಲ್ಲ ತರಲಿ ಅಂತ ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಾಡಿನ ಸಮಸ್ತ ಜನಗೆ ಮತ್ತು ದೊಮ್ಮಸಂದ್ರ ನಾಗರಿಕರಿಗೆ, ಪಂಚಾಯಿತಿ ಸದಸ್ಯರಿಗೆ, ಸಿಬ್ಬಂದಿಗಳಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಸುರಕ್ಷಿತವಾಗಿ ಹಬ್ಬ ಆಚರಿಸಿ, ಹಸಿರು ಪಟಾಕಿ ಹೊಡೀರಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನರಿಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಕೊಡ್ತೀನಿ. ಬೆಳಕಿನ ಹಬ್ಬದ ದಿನ ಎಲ್ಲ ಮನೆಗಳಲ್ಲಿ ಅವರವರು ದೀಪ ಹಚ್ಚಿ, ಆದಷ್ಟು ಪಟಾಕಿ ಕಡಿಮೆ ಹೊಡೀರಿ, ದೀಪ ಮನೆಗಳಲ್ಲಿ ಹೆಚ್ಚಾಗಿ ಬೆಳಗಲಿ. ಹೆಂಗೆ ದೀಪ ಬೆಳಗುತ್ತೋ ಅವರವ್ರ ಮನೆಗಳು ಸಹ ಅಷ್ಟೇ ಅಭಿವೃದ್ಧಿ ಆಗಲಿ ಅಂತ ನಾನು ಈ ದಿನ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ.
ದೊಮ್ಮಸಂದ್ರ ಗ್ರಾಮದ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೀಪಾವಳಿ ಹಬ್ಬದ ದಿವಸ ದೀಪ ಬೆಳಗುವ ಮುಖಾಂತರ ಪಟಾಕಿ ಹೊಡೆಯೋದನ್ನು ಕಡಿಮೆ ಮಾಡಿ ಎಲ್ಲರೂ ದೀಪ ಹಚ್ಚಿ ದೇವರ ಕೃಪೆಗೆ ಪಾತ್ರ ಆಗಬೇಕಂದು ವಿನಂತಿಸಿಕೊಳ್ಳುತ್ತೇನೆ.